ನಿಮಗೆ ಏನು ಕೇಳಿದ್ದಾರೆ ವಿಚಾರಣೆಗೆ? ಏನು ಯಾವುದೇ ಇದಕ್ಕೆ ಬಂದಿದೆ?
ಇಲ್ಲ, ಇದು ಇದು ಇದೇ ಬಗ್ಗೆ ಕೇಳ್ತಾ ಇದ್ದಾರೆ, ಬೇರೆ ಏನಿಲ್ಲ.
ಹ್ಮ್
ಎಸ್ ಐ ಟಿ ಕರೆಕ್ಟಾಗಿ ಕೆಲಸ ಮಾಡ್ತಾ ಇದೆ.
ಹ್ಮ್
ಈಗ ಅದು ಈ ತನಿಖೆ ನನ್ನ ಕೈಯಲ್ಲಿ ಏನೇನಿದೆ ಅದೆಲ್ಲ ಕೊಡ್ತಾ ಇದ್ದೀನಿ, ಮಾಡ್ತಾ ಇದ್ದೀವಿ.
ಇದಕ್ಕೆ ಈಗ ನೀವು ಒಂದು ಆಡಿಯೋ ನಿಮ್ದೊಂದು ವೈರಲ್ ಆಗಿತ್ತು, ಏನಂತ ಹೇಳಿದ್ರೆ ಈ ಸುಜಾತಾ ಭಟ್ ಕೇಸಲ್ಲಿ ನಾನು ತುಂಬಾ ಇದಾಗಿದೆ.
ಹ್ಞೂ ಇಲ್ಲಪ್ಪ, ಅದೇ ಅದು ಅಲ್ಲ ಕೇಳಿದ್ದು ಅದು ಕರೆಕ್ಟೇ, ನಮಗೆ ಬೇಜಾರಾಯಿತು ಅಷ್ಟೇ, ಅದರಲ್ಲಿ ಏನಿದೆ.
ಹ್ಮ್ ಹ್ಮ್ ಅಂದ್ರೆ ನಿಮ್ಮನ್ನ ನೀವು ಅದಕ್ಕೆ ಮೋಸ ಹೋದ್ರಿ ಅಂತ ಅನಿಸ್ತಾ ಅವರು ಇದರಲ್ಲಿ ಕೇಸಲ್ಲಿ?
ಇಲ್ಲ ಇಲ್ಲ, ಅವರು ಅವ್ರ ಪಾರ್ಟಿಗೆ ಕರೆಕ್ಟ್ ಇರ್ಬೋದು, ನಮ್ ನಮಗೆ ಅದು ಮಾತು ಬದಲಾಯಿಸೋದು ಎಲ್ಲ ನಮಗೆ ನಡೆಯಲ್ಲಲ್ಲ ಅಷ್ಟೇ, ಬೇರೆ ಇಲ್ಲ.
ಆದ್ರೆ ಆದ್ರೆ ಕೇರಳದಲ್ಲಿ ತುಂಬಾ ನಿಮ್ಗೆ ಇದು ಮಾಡಿದ್ರ ಅಂತ, ಅವಮಾನ ಮಾಡಿದ್ರು.
ಇಲ್ಲಪ್ಪ, ಹಾಗೆಲ್ಲ ನಾವು ನಮಗೆ ನಮ್ಮ ನಾವು ಒಂದು ಮಾತಲ್ಲಿ ನಿಲ್ಲೋರು.
ಹ್ಮ್
ಈಗ ನಾವು ಸೌಜನ್ಯ ಪರವಾಗಿ ನಿಲ್ತಾ ಇದ್ವಿ, ಅದು ನಾವು ಸಾಯತಕ್ಕ ಇರ್ತೀವಿ ಅದರಲ್ಲಿ
ಹ್ಮ್
ಅಲ್ಲ, ಈಗ ನೀವು ಜಯಂತ್ ಜಯ ಜಯ ಜಯಂತ್ ಅವ್ರು ಕರೆದು ಯೂಟ್ಯೂಬ್ ವಿಡಿಯೋ ಮಾಡಕ್ಕೆ ಬಂದಿದ್ದು ಅಂತ ಒಂದೆಲ್ಲ ಹೇಳ್ತಾ ಇದ್ದಾರೆ ಕೆಲವರು.
ಅದರಲ್ಲಿ ಏನು ಚ ಇದಲ್ಲ, ಹಾಗೆಲ್ಲ ಏನಿಲ್ಲ. ನಾವೆಲ್ಲ ನಾನು ನಾನು ಎಲ್ಲಿರೋನು ಅದು ಅದು ಅದೇ ನಾನು ಶಿರೂರಲ್ಲಿ ಗುಡ್ಡ ಕುಸಿತದಲ್ಲಿ ಅರ್ಜುನ್ ಅಂತೇಳಿ ಒಬ್ಬ ಲಾರಿ ಚಾಲಕ ಲಾರಿ ಹೋಗಿತ್ತಲ್ಲ, ಅದು ನಾವು ಎಪ್ಪತ್ತೆರಡು ದಿನ ಹೋರಾಟ ಮಾಡಿ ಅದು ಹೊರಗಡೆ ತೆಗ್ದಿದ್ದು.
ಸರ್, ನಿಮ್ ನಿಮ್ಗೆ ಹೆಂಗೆ ಇಲ್ಲಿ ಇಲ್ಲೆಲ್ಲ ಲಿಂಕ್ ಹೇಗೆ ಕಾಂಟ್ಯಾಕ್ಟ್?
ಆ ವಿಷಯದಲ್ಲಿ ಎಲ್ಲರಿಗೂ ಗೊತ್ತಿದೆ, ಅಲ್ಲಿ ಒಂದು ಲಾರಿ ಇಲ್ಲ, ನಮಗೆ ಅದೆಲ್ಲ ಸಿಕ್ಕಲಿಕ್ಕೆ ಸ್ವಲ್ಪ ಕಷ್ಟ ಆಗಿತ್ತು. ಆದರೆ ನಾವು ಆ ಹೋರಾಟದಲ್ಲಿ ಇದಾಗಿತ್ತು. ಆಮೇಲೆ ಈಗ ನಾನು ಇರೋದು ಸಾಗರದಲ್ಲಿರೋದು, ನಾವು ಹುಟ್ಟಿ ಬೆಳೆದಿದ್ದೆಲ್ಲ ಸಾಗರದಲ್ಲಿ, ಸಾ ಓದಿದ್ದು ಸಾಗರದಲ್ಲೇ. ನಮ್ಮ ಅಪ್ಪ ಅವರು ಸಾಗರ ಮುನ್ಸಿಪಾಲ್ ಚೇರ್ಮನ್ ಇದ್ದರು, ಕರ್ನಾಟಕ ಮೈನಾರಿಟೀಸ್ ಸೆಲ್ ಕಾಂಗ್ರೆಸ್ಸಿಂದು ಅಧ್ಯಕ್ಷ ಇದ್ರದ್ದು. ನಮ್ಮ ಪಾರಂಪರ್ಯ ಇಲ್ಲಿ ಕರ್ನಾಟಕದಲ್ಲೇ ಇದೆ. ಈಗ ಸ್ವಲ್ಪ ಆಯಿತು, ಒಂದು ಹತ್ತು ವರ್ಷ ಆಯಿತು, ಈಗ ನಾನು ಕೇರಳದಲ್ಲಿ ಸೆಟ್ಲ್ ಆಗಿದ್ದೀನಿ.
ಹ್ಮ್
ಈಗ ಈಗ ನಿಮ್ಗೆ ಯಾರು ಅಪ್ರೋಚ್ ಆದದ್ದು ಯಾರು?
ಸರ್, ಇವಾಗ ನೀವು ವಿಡಿಯೋ ಜುಲೈಯಲ್ಲಿ ವಿಡಿಯೋ ಮಾಡಿರೋದು, ಈಗ ಎಸ್ ಐ ಟಿ ಆಗೋ ಮುಂಚೆನೇ ತಾವು ವಿಡಿಯೋ ಅಪ್ಲೋಡ್ ಮಾಡಿದ್ದೀರಿ ಅಂತ ಹೇಳಿದೆ.
ಇಲ್ಲ ಇಲ್ಲ, ಅದೆಲ್ಲ ಸುಳ್ಳು, ಅದೆಲ್ಲ ಎಸ್ ಐ ಟಿಗೆ ಗೊತ್ತಿದೆ.
ಅದು ವಿಡಿಯೋ ಎಲ್ಲಿ ಸಿಕ್ಕಿದ್ದು ಏನು ಅಂತ?
ನಾನು ವಿಡಿಯೋ ಮಾಡಿದ್ದೆಲ್ಲ ಎಸ್ ಐ ಟಿ ಇವರು ಭೀಮಾ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ ಮೇಲೇ ಮಾಡಿದ್ದು.
ಅಲ್ಲ, ನಿಮ್ಮನ್ನೇ ನಿಮ್ಮ ಕ್ಯಾಮರಾ ಮತ್ತೆ ಮೊಬೈಲ್ ಏನಾದರೂ ಇದು ಮಾಡಿದ್ದಾರೆ, ಸೆಕ್ಯೂರ್ ಮಾಡ್ಕೊಂಡಿದ್ದಾರೆ?
ಈಗ ಕ್ಯಾಮರಾ ಎಲ್ಲ ಕೇಳಿದಾರೆ ನಿಮ್ಮದು ಸಿಸ್ಟಮು
ಇಲ್ಲ, ನನ್ನ ಕೈಯಲ್ಲೇ ಇದೆ ಕ್ಯಾಮ್ರಾ, ಏನಿಲ್ಲ, ಇದರಲ್ಲೇ ಮಾಡೋದಿಲ್ಲ.
ಕ್ಯಾಮರಾ.
ಅದು ಮಾಡಿದ್ದು
ನಿಮ್ದು ಯಾವುದು ಮೊಬೈಲಲ್ಲಿ ಏನು ತಗೊಂಡಿಲ್ಲ?
ಇಲ್ಲ ಇಲ್ಲ, ನೀವು
ನಿಮ್ಮನ್ನು ವಿಚಾರಣೆ ಮಾಡ್ತಾ ಇದ್ದಾರಾ ನಿನ್ನೆ?
ನಿನ್ನೆ
ಮಾಡ್ತಾ ಇದ್ದಾರೆ.
ನಿನ್ನೆ ಮಾಡಿದ್ದಾರೆ.
ಏನೇನಾಯ್ತು ಸರ್? ನಿನ್ನೆ ಏನಾಯ್ತು ಸರ್?
ನಿನ್ನೆಯಿಂದ ರಾತ್ರಿ ಹನ್ನೊಂದು ಗಂಟೆ ತನಕ ಮಾಡಿದರು.
ಹಾಂ,
ಸರ್, ಇನ್ನೆಷ್ಟು ಜನ ಎಷ್ಟು ದಿನ ಇರ್ಬೋದು ವಿಚಾರಣೆ?
ಇದು ನಡೆಯುತ್ತೆ, ಸುಮಾರು ದಿನ ನಡೆಯುತ್ತೆ. ಯಾಕಂದರೆ ಇದು ಒಂದು ನಲವತ್ತು ವರ್ಷದ ಒಂದು ಘಟನೆ ನಾಲ್ಕು ದಿನದಲ್ಲಿ ಮುಗಿಬೇಕಂದ್ರೆ ಆಗಲ್ಲ.
ಈಗ ನಿಮ್ಮದು ಸ್ಟೇಟ್ಮೆಂಟ್ ಮಾಡ್ತಾ ಇದ್ದಾರಾ?
ಅದೇ ಇದರಲ್ಲಿ ಹಲವಾರು ಜನ ಇನ್ವಾಲ್ವ್ ಆಗಿದ್ದೆಲ್ಲ ಅವರು.
ಹಾಂ.
ಮನಾಫ್ ಈಗ ನೀವು ಇಷ್ಟು ಎಲ್ಲ ಮಾಡಿದ್ರಲ್ಲ, ವಿಡಿಯೋ ಎಲ್ಲ ಮಾಡಿದ್ರಲ್ಲ, ನೀವು ಇಲ್ಲಿಗೆ ಬಂದ್ರಿ, ವಿಡಿಯೋ ಮಾಡಿದ್ರಿ, ಧರ್ಮಸ್ಥಳಕ್ಕೆ ಹೋದ್ರಿ, ನಿಮಗೆ ಸತ್ಯ ಏನಂತ ಗೊತ್ತಿದೆಯಾ ಈಗ?
ನನಗೆ ಗೊತ್ತಿರೋ ಸತ್ಯದಲ್ಲೇ ನಾನು ಈಗ ನಿಲ್ ಅದು ಅದಲ್ಲ, ನಾವು ಇರೋದು ಇನ್ನು ನೀವು ಅದು ನಾವು ಹೇಳೋದು ಸತ್ಯ ಅಲ್ಲ ಅಂತೇಳಿ ನೀವು ಪ್ರೂವ್ ಮಾಡಿದ್ರೆ ಒಳ್ಳೇದಿತ್ತೆ.
ಹೆಂಗ್
ಈಗ ನಾವು ಹೇಳೋದು ನಮಗೆ ಸತ್ಯ, ನೀವು ಹೇಳೋದು ನಿಮ್ಮ ಸತ್ಯ.
ನೀವು ಈಗಲೂ ಅದು ಸತ್ಯ ಅಂತ ಹೇಳಿರೋ
ಸತ್ಯನೇ ಅಂತ ಹೇಳಿ ಅದೇ
ಆದ್ರೆ ಸುಜಾತ ಭಟ್ ಸುಜಾತ ಭಟ್ ವಿಚಾರ
ನೀವು ಬರೀ ಸುಜಾತ ಭಟ್ ತಗೊಳ್ಬೇಡ್ರಿ, ಮತ್ತೆಷ್ಟು ಜನ ಇದ್ದಾರೆ. ಈ ಸೌಜನ್ಯ ಇದೆ, ಮತ್ತೆ ಪದ್ಮಲತಾ ಇದೆ, ಅಷ್ಟು ಜನ ಇದ್ದಾರೆ. ಅದು ಅದ್ರ ಬಗ್ಗೆ ಏನು ಮಾತಾಡ್ತಾ ಇಲ್ಲಲ್ಲ, ಬರೀ ಸುಜಾತನ.
ಸುಜಾ ಈಗ ಸೌಜನ್ಯ ಕೇಸ್ ಇಲ್ಲ, ಇಲ್ಲಿ ತನಿಖೆ ಆಗ್ತಾ ಇರುವಂತದ್ದು ಒಂದು ಶವಗಳ ಹೂತಿಟ್ಟ ಮತ್ತೆ ಬುರುಡೆ ಕೇಸ್.
ಹಾ, ಅಲ್ಲ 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 ಇಲ್ಲಿ ಇಲ್ಲಿ ನಡೀತಾ ಇರೋದು ಬರೀ ಅದೇ ಅಂತೇಳಿ ತಿಳ್ಕೊಂಡಿದ್ದೀರಾ? S I T S I T ಇದರಲ್ಲಿ ಸುಮಾರು ಬೇರೆನೂ ವಿಷಯಗಳಿದೆ. ಬರೀ ಬುರುಡೆ ಮತ್ತು ಅನನ್ಯ ಭಟ್, ಸುಜಾತ ಭಟ್ ಅದೆಲ್ಲ ನಡೆಯುತ್ತಾ ಇರೋದು. ಇಲ್ಲಿ ಇವರು ಏನು ಒನ್ ಸಿಕ್ಸ್ಟಿ ಫೋರ್ ಕೊಟ್ಟಿದೆ ಅದ್ರ ಬಗ್ಗೆ ತನಿಖೆ ನಡೀತಾ ಇದೆ.
ಅವ್ರ ಮನೆಗೆಲ್ಲ ಹೋಗಿ ಮಾತಾಡಿದ್ರ?
ಎಲ್ಲ ಎಲ್ಲರ ಮನೆಗೆ ಹೋಗಿ ಮಾತಾಡಿದ್ದೀನಿ.
ಯಾರು ಕರ್ಕೊಂಡು ಹೋಗಿದ್ರು ನಿಮ್ಮನ್ನ?
ಹೋರಾಟಗಾರ ಕರ್ಕೊಂಡು ಹೋಗಿದ್ರು.
ಯಾವಾಗ ಕರ್ಕೊಂಡು ಹೋಗಿದ್ರು?
ಅದೇ ನಾನು ಎರಡು ಮೂರು ಸಲ ಬಂದಿದ್ದೀನಿ, ಮತ್ತೆ ಮಾಡಿದ್ದೀನಿ.
ಬುರುಡೆ ತೆಗೆದ ವಿಡಿಯೋ ಮಾಡಿದಾಗ ನೀವಿದ್ರ?
ಇಲ್ಲ ಇಲ್ಲ, ಅದೆಲ್ಲ ನಾನು ನಿಮ್ಮ ಹತ್ರ ಹೇಳೋಕ್ಕೆ ಅವಶ್ಯಕತೆ ಇಲ್ಲ. ಅದು ನಾನು ಎಸ್ ಐ ಟಿಯಲ್ಲಿ ಮಾತಾಡ್ತೀನಿ. ಯಾರು
ಈಗ ನೀವು ಸುಜಾತ ಭಟ್ ಕೇಸನ್ನ ಮಾತಾಡಬೇಡಿ ಅಂತಿದ್ದೀರಿ, ಯಾಕೆ?
ನೀವು ಯಾರ್ದು?
ಈಗ ನೀವು ನಮ್ಮ ಹತ್ರ
ಅಲ್ಲ ಅಲ್ಲ, ಅದು ಬರೀ ಬರೀ ಅದು ಮಾತ್ರ ಮಾತಾಡಿ ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ ತಪ್ಪನ ತಪ್ಪ ತಪ್ಪಾಗ ನ್ಯೂಸ್ ಕೊಟ್ಟಿ ಕೊಟ್ಟಿ ನಿಮಗೆ ಏನ್ ಸಿಗ್ತಾ ಇದೆ? ಯಾಕಂದ್ರೆ ನೀವು ನೀವು ಭರೋಸೆ ನೀವು ಭರೋಸೆ ಇರುವ ವಿಷಯಗಳನ್ನು ಮಾತಾಡಬೇಕು. ನಿಮ್ ನಿಮ್ಮ ಮೇಲೆ ಭರೋಸೆ ಹೋಗ್ಬಿಡುತ್ತೆ, ಅದಕ್ಕೆ ಹೇಳ್ತಾ ಇರೋದು. ಈಗ ಈಗ ನಾನು ಈಗ ಈಗ ನಾನು ಈಗ ಈಗ ಅದೇ ಅದೇ ಈಗ ಎರಡು ದಿನದಿಂದ ಎಷ್ಟು ಆರು ದಿನದಿಂದ ಇವನು ಅರೆಸ್ಟ್ ಆಗಿದೆ ಅಂತೇಳಿ ನ್ಯೂಸ್ ಬರ್ತಾ ಇದೆ.
ಈಗ
ಅಭಿಷೇಕ್ ಇಲ್ಲಿ ಯಾರು ಅರೆಸ್ಟ್ ಆಗಿಲ್ಲ, ಇಲ್ಲಿ ಯಾರು ಅರೆಸ್ಟ್ ಆಗಿಲ್ಲ. ಮತ್ತೆ ಅದೇ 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 ನಮ್ಮಿದಿಂದ ಅದೇ ವಿಚ್ ಈಗ ನಡೀತಾ ಇರೋದು ಅಷ್ಟೇ, ಎನ್ಕ್ವೈರಿ ಮಾಡ್ತಾ ಇದ್ದಾರೆ ವಿಷಯಗಳನ್ನು.
ನೀವು ಹೇಳಿದ್ರಿ ಬುರುಡೆ ವಿಚಾರ ಅಲ್ಲ, ಬೇರೆ ವಿಚಾರಗಳು ಬರ್ತಾ ಇದಾವೆ. ಯಾವ ವಿಚಾರಗಳ ಬಗ್ಗೆ ಈಗ
ಎಲ್ಲ ಈಗ ಒನ್ ಸಿಕ್ಸ್ಟಿ ಫೋರ್ ಅಲ್ಲಿ ಆತ ಏನೇನು ಹೇಳಿದ
ಒನ್ ಸಿಕ್ಸ್ಟಿ ಫೋರ್ ಇದರ ಸ್ಟೇಟ್ಮೆಂಟ್ ಅಲ್ಲಿ ಇರುವಂತದ್ದು ಈಗ ಶವಗಳ ಹೂತಿಟ್ಟ ಬಗ್ಗೆ
ಅದೇ ಅದು ಪೂರ್ತಿ ನಡೆಯುತ್ತಲ್ಲ, ಅದರಲ್ಲೇ ಬರುತ್ತೆ.
ಬೇರೆ ಯಾವ್ದು ನಡೀತಾ ಇದೆ?
ಅದೇ ಅದೇ ನಡೀತಾ ಇರೋದು ಎಲ್ಲ.
ಈಗ ಶವ ಹೂತಿಟ್ಟ ಪ್ರಕರಣ ಮತ್ತೆ ನಿಮ್ಮದು ಬುರುಡೆ ಪ್ರಕರಣ ಎರಡೇ, ಹಾಗಾದ್ರೆ ಮತ್ತೆ ಬೇರೆ ಯಾವ್ದು ವಿಚಾರ ಬರ್ತಾ
ಅಲ್ಲ?
ಸೌಜನ್ಯ ಹೇಳಿದಾರಂತ ಒನ್ ಸಿಕ್ಸ್ಟಿ ಫೋರ್ ಅಲ್ಲಿ
ಯಾವುದು? ಇಲ್ಲ ಇಲ್ಲ ಅಲ್ಲ, ನಾನು ಹೇಳ್ತಾ ಇರೋದು ಒನ್ ಸಿಕ್ಸ್ಟಿ ಫೋರ್ ಬಗ್ಗೆನೇ ಈಗ ಇದು ನಡೀತಾ ಬರ್ಬೋದು, ಫ್ಯೂಚರ್ ಅಲ್ಲಿ ಬರ್ಬೋದು.
ಕೇಸ್ ಪದ್ಮಲತಾ ಕೇಸ್ ಇದೆಯಾ?
ಈಗ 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 ಬಂದಿದೆ ಅಲ್ಲ, ನಾವು ಬೋದು ಎಲ್ಲ ಎಲ್ಲ ಅದೇನೆ. ಯಾವುದು ಬರುತ್ತೆ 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 ಬರುತ್ತೆ.
ಸುಜಾತ ಭಟ್ ಕೇಸ್ ನಿಮಗೆ ಮೈನಸ್ ಆದ ಕೂಡಲೇ ನೀವು ಸೌಜನ್ಯ ಕೇಸ್ ಹತ್ರ ಹೋಗ್ತಾ ಇದ್ದೀರಿ. ನೀವು ಸೌಜನ್ಯ ಕೇಸ್ ಹತ್ರ ಹೋಗ್ತಾ ಇದ್ದೀರಿ, ಸುಜಾತ ಭಟ್ ಮಾತಾಡಬೇಡಿ ಅಂತ ಹೇಳ್ತಾ ಇದ್ರಿ.
ಹಂಗಲ್ಲ ಹಂಗಲ್ಲ, ನೀವು ಅದು ಯಾರು ಹೇಳಿದ್ದು ನಿಮ್ಮ ಹತ್ರ?
ಸುಜಾತ ಭಟ್ ಯೂಟ್ಯೂಬ್ ಅಲ್ಲಿ ನಾವು ನೋಡಿದ್ದೇವೆ.
ನೀವು ನೋಡಿದ್ದು ತಪ್ಪದು. ನೀವು ಇನ್ನೊಂದ್ಸಲಿ ನೋಡ್ರಿ, ಇನ್ನೊಂದ್ಸಲಿ ನೋಡ್ರಿ. ನನ್ನ ಯೂಟ್ಯೂಬ್ ಲೋರಿ ಉಡಮ ಮನಾಫ್ ಅಂತೇಳಿ ಚಾನೆಲ್ ಇದೆ, ಅದರಲ್ಲಿ ಹೋಗಿ ನೋಡ್ರಿ ಇನ್ನೊಂದ್ಸಲಿ. ನಾನು ಯಾವ ಬಗ್ಗೆ ಜಾಸ್ತಿ ಮಾತಾಡಿದ ಅದ್ರಲ್ಲಿ ಗೊತ್ತಾಗತ್ತೆ.
ಆಯ್ತಲ್ಲ. ಇನ್ನು ಈಗ ತನಿಖೆ ನಡೀತಾ ಇದೆ. ನಮಗೆ ಇವ್ರ ಮೇಲೆ ನಂಬಿಕೆ ಇದೆ, ಎಸ್ ಐ ಟಿ ಮೇಲೆ. ನಿಜ ಏನಿದೆ ಅದು ಹೊರಗಡೆ ಬರುತ್ತೆ.
ಭಯ ಇದೆಯಾ ನಿಮಗೆ?
ನಿಮ್ದು ಕೇ ನಿಮ್ದು ಖಾಲಿ ನಿಮ್
ನಮಗೆ ಏನು ಭಯ ಇಲ್ಲ, ನನ್ನ ನಮಗೆ ಏನು ಭಯ ಇಲ್ಲ. ಭಯ ಇದ್ದರೆ ನಿಮ್ಮ ಮುಂದೆ ನಿಲ್ಲದೇ ಇಲ್ಲ. ನಾವು ಭಯ ಇದ್ದಿದ್ದೆ ಭಯ ಇದ್ದಿದ್ದ ಮನುಷ್ಯನೇ ಅಲ್ಲ.
ಯಾಕೆ ಯಾಕೆ ಮನಾಪುರೆ ಮನಾಪುರೆ ಯಾಕೆ ಪ್ರಶ್ನೆ ಕೇಳ್ತಾ ಇದ್ದೀನಿ ಅಂತಂದ್ರೆ, ಅಲ್ಲ ಮನಾಪುರೆ ಕೇಳಿರಿ, ಮನಾಪುರೆ
ಹಾಂ, ನಾನು ಈಗ ಈಗ ಹೇಳ್ತಾ ಇದ್ದಾರೆ ಕೇರಳದಲ್ಲಿ ಮತ್ತೊಂದು ವಿಷಯ. ನಾನು ಕೇರಳದಿಂದ ಪೊಲೀಸವರಿಗೆ ಸೆಕ್ಯೂರಿಟಿಯಲ್ಲಿ ಸೆಕ್ಯೂರಿ ಅಲ್ಲ ಎಲ್ಲ ಮ ಅದೆಲ್ಲ ನೀವು ಹೇಳಿದ ಮಾತೇ ನಾನು ಕೇಳಬೇಕಂತೇಳಿ ಏನಿಲ್ಲ.
ಅಲ್ಲ, ಕೇರಳದ್ದು ಮಾತು ಬೇಡ ಇಲ್ಲಿ. ಕೇರಳದ ಕತೆ
ನಾನು ಹೇಳಿದ ಮಾತು ನೀವು ಕೇಳಬೇಕಾಗತ್ತೆ, ಇಲ್ಲಾಂದ್ರೆ ಮೈಕ್ ಹಿಡಿಯೋದು ಬೇಡ ಅಷ್ಟೇ. ನಾನು ಯಾರಂತೇಳಿ ನಿಮಗೆ ಗೊತ್ತಿದೆ ಇಲ್ಲಲ್ಲ? ನಾನು ಹೇಳಿ ಹೇಳಿದ್ರಲ್ಲ ನಿಮಗೆ ಗೊತ್ತಾಗೋದು.
ಯಾರು ನೀವು?
ನಾನು ಮುನಾಫ್, ಹೌದಾ?
ಹೇಳಿ ಹೇಳಿ ನೀವು
ನಾನು ಇಲ್ಲಿ ಹುಟ್ಟಿ ಬೆಳೆದಿದ್ದವನು ಕರ್ನಾಟಕದಲ್ಲಿ, ಹೌದಾ? ಮತ್ತೆ ನಮ್ಮ ನಮ್ಮ ಬಗ್ಗೆ ನಿಮ್ಗೆ
ಹಾ ಹೇಳಿ ಮತ್ತೆ
ಮನಾಪುರೆ
ಏನು ಗೊತ್ತೇ?
ಹೇಳಿ.
ಮನಾಪುರೆ ಮನಾಪುರೆ ಇರ್ಲಿ, ನೀವು ಭಯ ಇಲ್ಲ ಅಂತದ್ರಲ್ಲ ಹೋರಾಟ ಅಲ್ಲ ಕೇಳಿ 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 ಪ್ರಶ್ನೆ ಕೇಳಿ ಪ್ರಶ್ನೆ ಕೇಳಿ ಪ್ರಶ್ನೆ ಕೇಳಿ.
ಸುಮ್ ಸುಮ್ಕೆ ಯಾವುದಾದ್ರೂ ಸುಳ್ಳು ಮಾತು ಹೇಳ್ಬಾರ್ದು. ಹಾಂ, ಆ ಭಯ ಇಲ್ಲ. ಭಯ ಇದ್ರೆ ನಾನು ಹೇಳ್ತೀನಿ, ನೀವು ಕೇಳಿದ ಕ್ವಶನ್ಗೆ ಆನ್ಸರ್ ಕೇಳಿ. ಹಾಂ
ಹೋರಾಟಗಾರರು ಕೂಡ ಹಿಂಗೆ ಹೇಳ್ಕೊಂಡು ಹೋದ್ರು, ಭಯ ಇಲ್ಲ ಭಯ ಇಲ್ಲ ಅಂತ.
ಹಾಂ ಹ್ಞೂ
ಈಗ ನಮ್ಮ ನೋಡಿದ್ರೆ ಓಡೋಗ್ತೀಯಾರೆ.
ಅವರು ಓಡೋಗಿದ್ದು ನನಗೇನು ಮಾಡೋಕ್ಕಾಗಲ್ಲ, ಅದು ಬೇರೆ ವಿಷಯ. ನಾನು ಹೇಳ್ತಾ ಇರೋದು, ನನ್ನ ನ್ಯೂಸಲ್ಲಿ ನೋಡಿದೆ, ನಾನು ಕೇರಳದಿಂದ ಏನೋ ಸೆಕ್ಯೂರಿಟಿ ಎಲ್ಲ ತಗೊಂಡು ಬಂದಿದ್ದೀನಿ. ನಾನು ಒಬ್ಬನೇ ಬಂದಿದ್ದೀನಿ ಬಾಸ್.
ಯಾ ಅಲ್ಲ ಯಾವ ಯಾವ ಚಾನಲ್ ಯಾವ ಚಾನಲಲ್ಲಿ ಸೆಕ್ಯೂರಿಟಿ ಕೊಟ್ಟಿದೆ ಅಂತ ಬಂದಿದೆ?
ನಮಗೆ ಅದೆಲ್ಲ ಈಗ ನಾನು ನೋಡಿ, ನಾನು ಆ ಟೈಮ್ ಇದೆ ನಿಮ್ಮ ಹತ್ರ?
ಎಲ್ಲ ನಿಮ್ಮ ನಿಮ್ಮ ಚಾನಲ್ ನಿಮ್ಮ ಚಾನಲ್ ಹಾ, ನಮ್ಮ ಹತ್ರ ಟೈಮ್ ಇದೆ, ನನ್ನ ಹತ್ರ ಟೈಮ್ ಇದೆ.
ನನ್ನ ನನ್ನ ಹತ್ರ ಟೈಮ್ ಇಲ್ಲ.
ನನಗೆ ನನಗೆ
ನೀವು ಕೇರಳದ ಈಗ ನಿಮ್ಮ ಕನ್ನಡ ಚಾನಲ್ ಅಂದರೆ ಕನ್ನಡ ಚಾನಲಲ್ಲೇ ಹೇಳಿದ್ದಾರೆ, ನಾನು ಕೇರಳದಿಂದ ಪೊಲೀಸ್ ಸೆಕ್ಯೂರಿಟಿಯಲ್ಲಿ ಬರ್ತಾ ಇದ್ದೀನಿ, ಹಂಗೆ ಬರ್ತಾ ಇದ್ದೀನಿ, ಒಬ್ಬನೇ ಬರ್ತಾ ಇರೋದು.
ಇಲ್ಲ, ನಂಗೆ ಕನ್ನಡ ಕನ್ನಡ ಚಾನಲ್ ಅದು ಗೊತ್ತು.
ಅದ ನಮಗೇನು ಹೆದರಿಕೆ ಇಲ್ಲ, ನಮ್ಮ ನಿಜ ಇದೆ, ಆ ನಿಜದಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ.
ಈಗ ಮನಫರ್ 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 ನಿಮ್ಮನ್ನ ಪರ್ಟಿಕ್ಯುಲರ್ ಆಗಿ ಯಾವುದಕ್ಕೆ ಎನ್ಕ್ವೈರಿ ಮಾಡ್ತಾ ಇದ್ದಾರೆ ಈಗ?
ಓಕೆ, ಅವ್ರು ಯಾವಕ್ಕೆ ಯಾವ ಯಾವ ವಿಷಯಕ್ಕೆ ಎನ್ಕ್ವೈರಿ ಮಾಡ್ತಾ ಅವ್ರಿಗೆ ಗೊತ್ತಿದೆ, ಅವ್ರು ಮಾಡ್ತಾ ಇದ್ದಾರೆ.
ಯೂಟ್ಯೂಬ್ ಅಲ್ಲಿ ಹಾಕಿರೋ
ಈಗ ಇನ್ನೇ
ಅಲ್ಲ, ನಿಮ್ಗೆ ಗೊತ್ತಿಲ್ವ ಈಗ ಯಾವ ವಿಚಾರಕ್ಕೆ?
ಅಲ್ಲ ಸರ್, ಸತ್ಯ ಸತ್ಯ ನಾವು ಹಾಕ್ಬೇಕಾದ್ರೆ ನೀವು ಹೇಳ್ಬೇಕಾಗತ್ತೆ ಸರ್.
ಅಲ್ಲ ಕ್ಲಿಯರ್ ಇದೆ, ಅದೇ ಅದೇ ಅದು ಅವ್ರು ಮಾಡ್ತಾ ಇದ್ದಾರೆ ಸರ್. ನನಗೆ ಎಲ್ಲ ವಿಷಯಗಳು ಇಲ್ಲಿ ಹೇಳೋಕ್ಕಾಗಲ್ಲ, ಅದು ನೀವು ತಿಳ್ಕೊಬೇಕು.
ಅಲ್ಲ, ನಿಮ್ಮನ್ನ ಯಾವುದಕ್ಕೆ ಎನ್ಕ್ವೈರಿ ಕರೆದಿದೆ ಹೇಳ್ಬೋದು, ಯಾವುದ್ರ ಜೊತೆಗೆ?
ಏನಕ್ಕೆ ಇಲ್ಲ ಅಲ್ಲ, ನಾನು ನಾನು ಇದ್ರ ಜೊತೆಗೆ ಇದ್ದೀನಿ, ಸೌಜನ್ಯ ಹೋರಾಟಗಾರರ ಜೊತೆಗೆ ಇದ್ದೀನಿ ಎಲ್ಲ.
ಅಲ್ಲ, ತಲೆಬುರುಡೆ ಕೇಸಿಗಾಗಿ ಕರೆದಿರೋದಾ, ಯೂಟ್ಯೂಬ್ ಅಲ್ಲಿ ನೀವು ಹಾಕಿದ್ದಕ್ಕೆ ಕರೆದಿರೋದಾ?
ಅದರಲ್ಲಿ ಯಾವ ಎರಡು ಎಲ್ಲ ಇದೆ, ಎಲ್ಲ ಇದೆ,
ಎರಡು
ಸರ್
ಎಲ್ಲ ಎಲ್ಲ ವಿಷಯದಲ್ಲೂ
ಕೇಸುಗಳಿದೆ
ಸರ್ ಇನ್ನೊಂದು ಸರ್ ಸರ್ ಇನ್ನೊಂದು ವಿಚಾರ, ನಿಮ್ಮನ್ನು ಮೊದಲನೇ ಬಾರಿ ಇಲ್ಲಿ ಕರ್ಕೊಂಡ್ ಬಂದಿದ್ದು ಯಾರು ಸರ್?
ನಮಗೆ. ಹಾಂ ಅಲ್ಲ ಅದು ಬಿಡಿ. ನಾನು ಇಲ್ಲಿ ಈ
ಅಲ್ಲ ಸರ್, ಯಾರು ಅಂತ ಬೇಕಲ್ಲ ಸರ್.
ಅಲ್ಲ, ಪೊಲೀಸರು ಅಂತ
ನಾನು
ಏಕಾಏಕಿ ನೀವು
ಅಪ್ರೋಚ್ ಆಗಿದ್ದಾರೆ
ನನ್ನ ನನ್ನ ಬಿಸ್ನೆಸ್ಸು ನನ್ನ ಬಿಸ್ನೆಸ್ಸು ಇಲ್ಲೇ Belthangady ಯಲ್ಲೇ ಫಾರೆಸ್ಟ್ ಡಿಪೋದಲ್ಲೇ ನಾವು ಕೆಲಸ ಸಣ್ಣ ಇರೋಂದ ಮಾಡ್ತಾ ಇದ್ವಿ.
ಕೇರಳದವರಿಗೆ ಅಥವಾ ನೀವು ಕೇರಳದವರಿಗೆ
ಅಲ್ಲ
ನಾನು ಅರ್ಧ ಬೇಕಾದರೆ ನಿಮಗೆ Belthangady ಅಂತ ಹೇಳ್ಬೋದು, ಅದು ತೊಂದರೆ ಇಲ್ಲ.
ಅಲ್ಲ ಈಗ ಇವ್ರು ಕೇಳಿದ್ದು ಯಾರ ಜೊತೆ ಬಂದಿರೋದು ಅಂತ.
ಹಾಂ ಹಾಂ ಇಲ್ಲ ಇಲ್ಲ ಅಲ್ಲ, ನಾನು ಮುಂಚಿಂದ ಇಲ್ಲೇ ಇದ್ವಿ. ನೀವು ಬೇಕಾದರೆ Belthangady Belthangady ಫಾರೆಸ್ಟ್ ಡಿಪೋಲ್ಲಿ ಹೋಗಿದ್ರೆ ಮುನಾಫಿ ಯಾರಂತ ಕೇಳಿದ್ರು ಗೊತ್ತಾಗುತ್ತೆ.
ಜಯಂತ್ ಅಪ್ರೋಚ್ ಆಗಿದೆ.
ಎಲ್ಲ ಎಲ್ಲರೂ ನಾನು ಅವರೆಲ್ಲ ಜೊತೆಗೆ ಅಪ್ರೋಚ್ ಆಗಿದ್ದೀನಿ ಸರ್. ನಾನು ಇನ್ ಇಂಥ ಒಬ್ಬರು ಪರ್ಟಿಕ್ಯುಲರ್ ಒಬ್ಬರ ಹತ್ರ ಅಂತೇಳಿ ಇಲ್ಲ, ಎಲ್ಲರ ಜೊತೆ ಇದೆ. ಈಗ ಇದರಲ್ಲಿ ಇರುವ ಈಗ ನನಗೆ ಕ್ವಶನ್ ಕೇಳ್ತಾ ಇರುವವರು ನನ್ನ ಜೊತೆಗೆ ಎಪ್ಪತ್ತೆರಡು ದಿನ ಶಿರೂರಲ್ಲಿದ್ದರು.
ನೀವು ಸಹ ಅಲ್ಲ, ನೀವು ನೀವು ಹೌದು,
ನಾವು ನಮ್ಮ ಹೋರಾಟಕ್ಕೆ ಸಪೋರ್ಟ್ ಕೊಟ್ಟಿದ್ದವರು ಇದ್ದಾರೆ ಆವತ್ತು.
ಸಿ ಎಸ್ ಪಿ ಅವರು ಇದ್ರಲ್ಲ ಜಾಸ್ತಿ.
ಎಲ್ಲ ನೀವು ನಿಮ್ಮ ಇದರಲ್ಲೇ ಇದ್ದಾರೆ ಶಿರೂರಲ್ಲಿ.
ಹೌದೌದು, ಅವತ್ತು ಇದ್ರು ಕರೆಕ್ಟು.
ನಾವು ಹಾಂ ಆ
ಆ ಪ್ರಕರಣ ಬೇರೆ ಅಲ್ಲ.
ಈಗ ಈ ಪ್ರಕರಣದ ಬಗ್ಗೆ ಪ್ರಶ್ನೆ ಕೇಳ್ತಾ ಇದ್ದೇವೆ.
ಎಲ್ಲ ನಾವು ಹ್ಯೂಮನ್ ರೈಟ್ಸಲ್ಲಿ ನಮ್ಮ ನಮಗೆ ಒಂದು ಕಮಿಟಿ ಇದೆ. ಸೊ ನಾವು ಅದಕ್ಕೋಸ್ಕರ ಎನ್ ಜಿ ಒ ನಡೆಸ್ತಾ ಇದ್ವಿ. ಇಂಥ ವಿಷಯಗಳಿರೋ ಟೈಮಲ್ಲಿ ಅದು ಏನು ಅದ್ರದ್ದು ತನಿಖೆ ನಿಜ ಇದೆಯಾ ನಿಜ ಸುಳ್ಳು ಇದೆಯಾ ಅದು ನೋಡ್ಲಿಕ್ಕೆ ಬರ್ ಬಂದು ಮಾಡ್ತಾ ಇರೋದು.
ನೀವು ಅದು ಧರ್ಮಸ್ಥಳ ಆಕ್ಷನ್ ಕಮಿಟಿ ಅಂತ
ಇದರಲ್ಲಿ ಯಾರು ನಾವು ಯಾ ಎಲ್ಲೂ ದೇವಸ್ಥಾನಿಗೆ ಇರಲಿ, ಇದು ಯಾರು ಆರೋಪಿ ಅಂತೇಳಿ ಇರಲಿ, ನಾನು ಹೇ ಇವತ್ತಕ್ಕ ಹೇಳಿಲ್ಲ, ಇನ್ನೂ ಹೇಳೋದು ಇಲ್ಲ. ಅದು ನನ್ನ ಕೆಲಸ ಇಲ್ಲ. ನಾನು ಈಗ ಧರ್ಮಸ್ಥಳ ಅಂದರೆ ಒಂದು ಜಾಗ ಹೆಸರು, ದೇವಸ್ಥಾನ ಹೆಸರಲ್ಲ. ನಾವು ಆ ಧರ್ಮಸ್ಥಳ ಪಕ್ಕದಲ್ಲಿ ಇರುವ ಒಂದು ಘಟನೆದಲ್ಲಿ ಏನು ಅದು ಸತ್ಯ ಏನು ಸುಳ್ಳು ಅಂತೇಳಿ ಅಷ್ಟೇ, ಅದರಲ್ಲಿ
ಅಲ್ಲ, ನಿಮಗೆ
ಈಗ
ಬೇರೆ ಏನಿಲ್ಲ.
ನಿಮಗೆ
ನೀವು ಸಂತೋಷ್ ಕುಮಾರ್ ಇದಕ್ಕೆ ಮಾತಾಡ್ಲಿಕ್ಕೆ ನೀವು ಹೋಗಿದ್ರ?
ಎಂ ಪಿ ಇಲ್ಲ ಇಲ್ಲ ನಾನು ಹೋಗಿಲ್ಲ. ನಾನು ಅವ್ರಿಗೆ ಇಷ್ಟು ಹೊತ್ತು ಭೇಟಿ ಆಗಿಲ್ಲ.
ಸರ್, ಈಗ ಅದು ಆಕ್ಷನ್ ಕಮಿಟಿ ಅಂತ ಒಂದು ಮಾಡಿದ್ದೀರಾ ಕೇರಳದಲ್ಲಿ, ಅದು ಇದೆಯಾ?
ತಿಮರೋಡಿ ತಿಮರೋಡಿ ಮನೆಯಲ್ಲಿ ಮೀಟಿಂಗ್ ಏನಾದ್ರು ಮಾಡ್ಕೊಂಡಿದ್ರಾ
ಆಕ್ಷನ್ ಕಮಿಟಿ ಇದೆ ಇದೆ ಅದು ನಾವು ಕೇರಳದಲ್ಲಿ
ಇದೆ. ನೀವೊಬ್ ನೀವೊಬ್ಬರೇ ಅಲ್ಲ, ತುಂಬಾ ಜನ ಇದ್ದಾರಾ?
ಸರ್?
ತುಂಬ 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 ಆಕ್ಟಿವಿಸ್ಟ್ ಇದ್ದಾರೆ.
ನೀವು ಚೇರ್ಮನ್ ಅದರಲ್ಲಿ,
ತಿಮರೋಡಿ ಮನೆಯಲ್ಲಿ ಮೀಟಿಂಗ್ ಏನಾದ್ರು ಆಗಿದೆಯಾ ನಿಮ್ದು?
ಹೌದು, ಅದು ಅದರಲ್ಲಿ ಒಂದು ಅಕ್ಕಪಕ್ಕ ಒಂದು ನೂರು ಜನ ನಾವು ಆಕ್ಟಿವಿಸ್ಟ್ ಇದ್ದು.
ಮನಫ್ ಅವರೇ, ನಿಮ್ಮದೊಂದು ಆಡಿಯೋ
ನೀವು ಚೇರ್ಮನ್ ಅದಕ್ಕೆ.
ಹ್ಞೂ
ಬಂದಿದೆ, ಅಂದ್ರೆ ಸುಜಾತ ಭಟ್ ವಿಷಯದಲ್ಲಿ.
ಅದು ಕೇಳಿದಿಲ್ಲ ಕೇ
ಒಂದ್ ನಿಮಿಷ ಕೇಳ್ತೀನಿ ಕೇಳ್ತೀನಿ ಅದು ನಿಮ್ಮದೆಯಾ?
ಹಾಂ ಅದು ನಂದೆ ನಂದೆ ನನ್ ನಂದೆ ಹಾಂ ಬೇಜಾರಾಯಿತು ನಮಗೆ.
ನಿಮ್ದೆ. ನಿಮಗೆ ಆಗ ಬೇಜಾರಾಗಿದ್ದು ಹೌದಾ? ಕೇರಳದಲ್ಲಿ ಕೇರಳದಲ್ಲಿ ನಿಮ್ಮನ್ನು ಟ್ರೋಲ್ ಮಾಡಿದ್ದು ಹೌದಾ?
ನಮಗೆ ಏನಂದರೆ ಒಂದು ಅಮ್ಮ ಅಂದರೆ ನಾವು ಅಷ್ಟು ರೆಸ್ಪೆಕ್ಟ್ ಕೊಡೋದು. ಒಂದು ಯಾರ ಅಮ್ಮ ಇರಲಿ ಅಂತ ಏಜಲ್ಲಿ ಇರೋರಿಗೆ ನಾವು ರೆಸ್ಪೆಕ್ಟ್ ಕೊಡೋದು. ಮನುಷ್ಯನಾಗಿದ್ದರೆ ಅದು ಬೇಕು. ನಮ್ಮ ಅಮ್ಮನಿಗೆ ರೆಸ್ಪೆಕ್ಟ್ ಕೊಟ್ಟಿಲ್ಲ ಅಂದರೆ ಮತ್ತೆ ಯಾರಿಗೆ ರೆಸ್ಪೆಕ್ಟ್ ಕೊಡೋದು? ಅವ್ರು ಹೇಳಿದ ಮಾತಲ್ಲಿ ನಮಗೆ ಏನಾಯಿತು, ನಿಜ ಇದೆ ಅಂತ ಅವ್ರು ನಮಗೆ ಪೆಟ್ಟು ತೋರಿಸಿದ್ರು ತಲೆಗೆ. ಆ ಪೆಟ್ಟು ಅವ್ರಿಗೆ ಹೇಳಿದ ಕಥೆಯಲ್ಲಿ ಒಂದು ನಿಜ ಇದೆ ಅಂತೇಳಿ ನಾವು ಇಷ್ಟೆಲ್ಲ ಅವ್ರ ಜೊತೆಗೆ ನಿಂತಿದ್ವಿ. ಅವ್ರು ಈಗಲೂ ಸುಳ್ಳು ಅಂತೇಳಿ ನಾನು ಹೇಳಲ್ಲ, ಅವ್ರು ನಿಜ ಅಂತೇಳಿ ಹೇಳಲ್ಲ. ಅವ್ರು ಅವ್ರ ಪಾರ್ಟಿಗೆ ಮಾಡಲಿ ಅಷ್ಟೇ.
ಮನಾಫ್ ಸರ್, ಮನಾಫ್ ಸರ್, ತಿಮರೋಡಿ ಮನೆಯಲ್ಲಿ ಮೀಟಿಂಗ್ ಏನಾದ್ರು ಆಗಿದೆಯಾ?
ಇಲ್ಲ ಸರ್, ಏನಿಲ್ಲ.